ಅವನ ಇಚ್ಛೆ ಅದನ್ನು ಹಿಡಿದು ಪುಷ್ಟಿಗೊಳಿಸುತ್ತದೆ. ಅವನ ಕ್ರಿಯಾಸಾಧನ ಶಕ್ತಿ ಅದನ್ನು ನಿರ್ವಹಿಸುತ್ತದೆ, ವಿಶ್ವಾಸವನ್ನು ಸ್ಥಿರಗೊಳಿಸುತ್ತದೆ. ಆದುದರಿಂದಲೇ ಅವನು ನಾನು ಕೊಲ್ಲುತ್ತೇನೆ, ಹನಿಷ್ಕಾಮಿ ಎಂದು ಅಷ್ಟು ಸುಲಭವಾಗಿ ಹೇಳಬಲ್ಲವನಾಗಿದ್ದದ್ದು. ಎದುರಾಳಿ ಒಬ್ಬ ವ್ಯಕ್ತಿಯಾಗಲಿ, ಸೇನಾಸಮೂಹಗಳೇ ಒಟ್ಟಿಗಾಗಲಿ ಇದ್ದರೂ ಈ ಒಂದು ಗುಣ ಅವನು ಅದನ್ನು ಮಾಡುತ್ತಾನೆನಿಸುತ್ತದೆ. ದೊಡ್ಡ ಸೈನ್ಯಗಳುಳ್ಳ ಸ್ವದುರ್ಗ ರಕ್ಷಿತ ರಾಜಧಾನಿಗಳಲ್ಲಿ ಇರುವವರೆಂಬುದು ಅವನ ಗಣನೆಗೆ ಬರುವುದಿಲ್ಲ. ಹುಟ್ಟುಗುಣ, ಶಿಕ್ಷಣಗಳ ಜೊತೆಗೆ ವಿಶ್ವಾಮಿತ್ರನು ಅವನಿಗೆ ಕೊಟ್ಟಿದ್ದ ವಿದ್ಯಾಸಂಸ್ಕಾರ ಅವನಿಗೆ ಅನುಕೂಲ ತಂದಿರುತ್ತದೆ. ಸಣ್ಣ ವಯಸ್ಸಿನವನು, ಕಾಕಪಕ್ಷಧರ ಆಗಿದ್ದರೂ ವಿಶ್ವಾಮಿತ್ರನಿಗೆ ಅವನಲ್ಲಿ ನೆಚ್ಚಿಕೆ. ಸಮಸ್ತರಿಗೂ ಪೀಡೆಯಾಗಿ ಹಿಂಸಕಳಾಗಿ ಇದ್ದ ತಾಟಕಿಯನ್ನು ನಾಶ ಮಾಡಲು ಅವನನ್ನು ಋಷಿ ಆರಿಸುತ್ತಾನೆ. ಆ ಘಟನೆ ನಡೆದ ಮೇಲೆ ರಾಮನಿಗೆ ಅಸ್ತ್ರವಿದ್ಯೆಯ ಉಪದೇಶವಾಗುತ್ತದೆ. ಅಯೋಧ್ಯೆಯಿಂದ ಕಾಮಾಶ್ರಮದವರೆಗೂ ಅಲ್ಲಿಂದ ಮಿಥಿಲೆಗೆ ಹೋಗುವ ದಾರಿಯಲ್ಲಿಯೂ ಈ ಶಸ್ತ್ರಾಸ್ತ್ರ ಉಪದೇಶಗಳನ್ನು ಮಾಡುತ್ತಾನೆ. ಹಿಂದೆಯೂ ಈಗಲೂ ಪ್ರಚಲಿತಗೊಂಡ ಎಷ್ಟೋ ಕತೆಗಳಿಂದ ತನ್ನ ಬೋಧನೆಯನ್ನು ಬಲಪಡಿಸುತ್ತಾನೆ. ಧರ್ಮ ಸ್ವರೂಪ ಎಂಥದು, ಆಲೋಚನೆಯಲ್ಲಿ ಕಾರ್ಯಸಾಧನೆಯಲ್ಲಿ ಯಾವುದು ಬಲ, ಯಾವುದು ದೌರ್ಬಲ್ಯ ಎಂಬುದನ್ನು ತಿಳಿಸಿದನು. ಹೆಣ್ಣಾಗಲಿ ಗಂಡಾಗಲಿ ದುಷ್ಟರಿಗೆ ಯಾವ ಕೃಪೆಯನ್ನು ತೋರಿಸತಕ್ಕದ್ದಲ್ಲವೆಂದು ಶಾಂತಿಗೂ ಮಾನವ ಹಿತಕ್ಕೂ ಭಂಗ ತರುವವರಾದರೆ ಅವರು ನಿಗ್ರಹಯೋಗ್ಯರೆಂದು ಬೋಧಿಸಿದನು. ಸ್ವಂತ ಜೀವನದಲ್ಲಿ ತಾನು ಕಂಡಿದ್ದ ತಪ್ಪು ಮಾಡುವುದು, ಸಂದರ್ಭದಗಿ ಚಂಚಲವಾಗಿ ದಾರಿತಪ್ಪುವುದು ಮನುಷ್ಯನ ಬದುಕಿನಲ್ಲಿ ಸ್ವಭಾವತಃ ಬರುತ್ತದೆ. ಪ್ರಾಯಶ್ಚಿತ್ತ ಕರ್ಮವು ತಾಳ್ಮೆಯಿಂದ ದುಃಖ ಬಂದಾಗ ಅನುಭವಿಸುವುದು ಅಂಥ ಮನುಷ್ಯನನ್ನು ಉದ್ಧರಿಸುತ್ತವೆ ಎಂಬುದನ್ನು ತನ್ನ ಜೀವನದಲ್ಲಿಯೇ ವಿಶ್ವಾಮಿತ್ರನು ಬಲ್ಲನು. ಈ ಸಂಗತಿಯೇ ರಾಮನಿಗೆ ಅಹಲ್ಯೆಯ ಪರವಾಗಿ ಸಹಾನುಭೂತಿಯನ್ನು ಕಾಣಿಸಿದುದು. ಅಂತಹ ಕರುಣಾಳುತೆ ಮತ್ತು ನಮ್ಮ ಶತಮಾನದಲ್ಲಿ ಇಂಥ ಮಾತಿಗೆ ಏನು ಔಚಿತ್ಯ ಬರುತ್ತದೆಯೋ? ಆಲೋಚನಾ ವಿವೇಕ ಮಾತ್ರ ಸಲಹಬಲ್ಲದು. ಕೋಪ ಕೆರಳಿದಾಗ ರಾಮನು ಪ್ರತಿಭಟಿಸಿ ನಿಲ್ಲುವನು, ಹಿಂಜರಿಯುವುದಿಲ್ಲ. ಕೋಪದಿಂದ ಕೆರಳಿದ ಅಂಥ ಸಂದರ್ಭವನ್ನು ಮೊದಲು ಸೂಚಿಸಿದ್ದು ಅವನು ಪರಶುರಾಮನನ್ನು ಸಂಧಿಸಿದಾಗ. ಆದರೆ ಅಷ್ಟು ಹೊತ್ತಿಗೆ ಶಸ್ತ್ರಾಸ್ತ್ರಗಳ ಶಿಕ್ಷಣ ಸಂಪೂರ್ಣವಾಗಿತ್ತೆಂದು ತಿಳಿಯುತ್ತದೆ. ಜನಕನ ಆಸ್ಥಾನದಲ್ಲಿ ರಾಮನು ಶಿವಧನುಸ್ಸನ್ನು ಮುರಿದಿದ್ದರೆ ಕ್ಷತ್ರಿಯರ ಅತಿನಿಷ್ಠುರ ಶತ್ರುವಾದ ಪರಶುರಾಮನ ಮೇಲೆ ಅವನ ವೈಷ್ಣವಾಸ್ತ್ರವನ್ನೇ ತಿರುಗಿಸಿ ಪ್ರಯೋಗಿಸುತ್ತೇನೆಂದು ಹೇಳಬೇಕಾಯಿತು. ಈ ಸಂದರ್ಭದ ತರುವಾಯ ರಾಮನು ಆಗ ಹೆಸರಾದ ಎಲ್ಲ ಆರ್ಯ ರಾಜರ ನಾಯಕನೂ ರಕ್ಷಕನೂ ಆಗಿ ಪ್ರತಿಷ್ಠಿತನಾದನೆನ್ನಬೇಕು. ಅವರೆಲ್ಲರಿಗೂ ಅವನನ್ನು ಕಂಡರೆ ಪ್ರೀತಿ ಉಂಟಾಯಿತು. ಅವನಿಗೆ ಗೌರವ ತೋರಿಸುವುದರಲ್ಲಿ ಋಷಿಗಳು ಸ್ಪರ್ಧೆಯನ್ನೇ ತೋರಿಸುತ್ತಾರೆ. ಅವರು ಅವನ ರಕ್ಷಣೆಗೆ ಆಶ್ರಮಸ್ಥಾನವಾಗಿದ್ದುಕೊಂಡು ಆಶ್ರಮಜೀವನದ ಎಲ್ಲ ಶತ್ರುಗಳಿಂದಲೂ ಪಂಚವಟಿಯವರೆಗೂ ರಕ್ಷಿಸಬೇಕೆಂದು ಕೇಳುವರಾದರು. ಅದು ಅವರ ಹಾರೈಕೆ. ಪ್ರತಿಯೊಬ್ಬರೂ ತಮ್ಮಲ್ಲಿಗೆ ಆತ ಖಂಡಿತವಾಗಿ ಬಂದೇ ಬರುತ್ತಾನೆಂದು ಹೆಚ್ಚು ಕಡಿಮೆ ನಿರೀಕ್ಷೆಯಿಂದಿರುತ್ತಾರೆ. ಅವನಿಗೆ ಬೇಕಾದ ನೆರವನ್ನು ಸಜ್ಜು ಸಾಮಗ್ರಿಗಳನ್ನು ಒದಗಿಸುತ್ತಾರೆ. ಅವನನ್ನು ಕಂಡ ಈಗ ತಾವು ನೆಮ್ಮದಿಯಲ್ಲಿ ಶಾಂತಿಯಲ್ಲಿ ಬಾಳಬಹುದೆಂದು ವಿಶ್ವಾಸ ಉಳ್ಳವರಾಗುತ್ತಾರೆ. ಅಯೋಧ್ಯೆಯ ಅರಮನೆಯಲ್ಲಿಯೇ ಅವನ ಪ್ರೇಮಲ ಸ್ವಭಾವವೂ ಕರ್ತವ್ಯಬುದ್ಧಿಯೂ ಅತಿಶಯವಾಗಿ ವ್ಯಕ್ತಗೊಳ್ಳುತ್ತವೆ. ತನ್ನ ತಾಯಲ್ಲಿ ಅವನಿಗೆ ಪ್ರೇಮವಿರುವುದು ಸಹಜ. ಕೈಕೆಯಲ್ಲಿ ಅವನಿಗೆ ಇದ್ದ ಪ್ರೀತಿ ಆಕೆಯಲ್ಲಿ ಭರತನಿಗೆ ಎಷ್ಟಿತ್ತೋ ಅದಕ್ಕೆ ಕಡಿಮೆಯಲ್ಲದ್ದು.
ಕೌಸಲ್ಯೆಯಲ್ಲಿ ಅವನಿಗೆ ಎಷ್ಟು ಪ್ರೀತಿ, ಮಾನ್ಯತೆ, ವಿಶ್ವಾಸ ಇದ್ದಿತೋ ಅದೇ ವಿಶ್ವಾಸ ತಮ್ಮಲ್ಲಿಯೂ ಇದ್ದಿತೆಂದು ದಶರಥನ ಎಲ್ಲ ಹೆಣ್ಣುಗಳು ಹೇಳುತ್ತಾರೆ. ತಂದೆಗಂತೂ ಅವನ ಮೇಲಿನ ಮೋಹ ಅತೀವವಾದ್ದು. ತನ್ನ ಪ್ರಾಣದಷ್ಟೇ ಪ್ರಿಯವಾಗಿದ್ದ ಲಕ್ಷ್ಮಣನಲ್ಲಿ ರಾಮನಿಗಿದ್ದ ಪ್ರೀತಿ ಅತ್ಯಸಾಮಾನ್ಯವಾದ್ದು. ಇಬ್ಬರ ಜೀವಗಳು ಸುಮಾರು ಒಂದೇ ಎಂಬಂತಿದ್ದವು. ಬಹಿಶ್ಚರಾಃ ಪ್ರಾಣಾಃ, ಅವನದೇ ಜೀವ, ಆದರೆ ಹೊರಗೆ ಬೇರೆಯಾಗಿ ಸಂಚರಿಸುತ್ತಿದೆ ಎಂದು ಕವಿ ಕರೆಯುತ್ತಾನೆ. ಲಕ್ಷ್ಮಣನಿಲ್ಲದೆ ತಾನು ಬದುಕಲಾರೆನೆಂದೇ ರಾಮನಿಗೆ. ಅವನ ಜೊತೆಯಲ್ಲಿದ್ದರೆ ತಾನು ಸುರಕ್ಷಿತವಾಗಿದ್ದೇನೆ, ಸುಖವಾಗಿದ್ದೇನೆ ಎಂದು ಕೊಳ್ಳುತ್ತಿದ್ದ. ಒಂದು ಒಟ್ಟು ಸೈನ್ಯವೋ ಒಂದು ಇಡೀ ರಾಜ್ಯವೋ ಅವನ ಹಿಂದೆ ಇದ್ದರೆ ಹೇಗೋ ಹಾಗೆ. ಲಕ್ಷ್ಮಣನನ್ನು ಹಿಡಿತದಲ್ಲಿ ಹದ್ದಿನಲ್ಲಿ ಇಡಬಲ್ಲವನು ರಾಮನೊಬ್ಬನೇ. ತಂದೆ, ತಾಯಿ, ವಸಿಷ್ಠ ಋಷಿಗಳು ಯಾರಿಗೂ ವಿರುದ್ಧವಾಗಿ ಅವನ ಮೇಲೆ ಅಧಿಕಾರವಿಲ್ಲ. ರಾಮನ ಮನಸ್ಸು, ಬುದ್ಧರ ಮಾತ್ರ ಅಧಿಕಾರಿ. ಸೀತೆಯ ಎಚ್ಚರಿಕೆಗಳನ್ನು ಬೇಡಿಕೆಗಳನ್ನು ಸಹಿಸುವಂತೆ ಮಾಡಿದ್ದು ಹಿನ್ನೆಲೆಯಲ್ಲಿದ್ದ ರಾಮನ ಪ್ರಭಾವ. ವಿಭೀಷಣನನ್ನು ತನ್ನ ಪಾಳೆಯದ ಸದಸ್ಯನಾಗಿ ಸೇರಿಸಿಕೊಳ್ಳುವ ಸಂಬಂಧದಲ್ಲಿ ಇತರ ಎಲ್ಲ ಮಿತ್ರವರ್ಗವನ್ನು ಮೀರಿ ನಿಂತುದು ರಾಮನ ವರ್ಚಸ್ಸು. ಕ್ಷಣಕಾಲ ಅಷ್ಟು ಮಾತ್ರ, ಮನಸ್ಸಿನ ಬೇಸರವೋ ಕುಗ್ಗಿ ಉಂಟಾದಾಗ ಮಾತ್ರ ಸ್ವಾಸ್ಥ್ಯ ಕಳೆದುಕೊಂಡಂತೆ ಕಾಣುತ್ತಾನೆ. ಒಮ್ಮೊಮ್ಮೆ ಅಧೀರತೆಯ ಮತ್ತು ಗೋಳುಕರೆಯ ಭಾವಗಳು ಸಹಜವಾಗಿ ಬರುವುವು, ಎಷ್ಟೇ ಆದರೂ ಅವನು ಮನುಷ್ಯನಾದ್ದರಿಂದ. ಅಂಥ ಸಂದರ್ಭಗಳಲ್ಲಿ ಅವನ ಚೇತನ ತುಂಬಾ ಕೋಮಲ, ಕರುಣಾಳು. ಇನ್ನೊಬ್ಬನಿಗೆ ಕೇಡುಂಟು ಮಾಡಬಲ್ಲ ಅಥವಾ ತನ್ನ ಯೋಗ್ಯತೆಗೆ ಭಂಗ ತರುವಂತಹ ಯಾವ ಮಾತಾದರೂ ಎಚ್ಚರಿಗೆ ತಪ್ಪಿ ತನ್ನಿಂದ ಒಂದು ಹೊರಡರೆ ಆ ಕ್ಷಣದಲ್ಲಿ ತಿಳಿವು ಸುಳಿದು ಹಾಯುತ್ತಿತ್ತು. ಬೇಗ ಸಂಯಮವನ್ನು ತಂದುಕೊಳ್ಳುತ್ತಾನೆ. ಒಡನೆಯೇ ಮುನ್ನೆಚ್ಚರಿಕೆ ತೆಗೆದುಕೊಂಡು ತನ್ನ ನುಡಿ ಇನ್ನೊಬ್ಬನ ನಡತೆಯನ್ನು ತಪ್ಪಾಗಿ ನಡೆಸದಂತೆ ಮಾಡಲು ಯತ್ನಿಸುತ್ತಾನೆ. ಉದಾರವಲ್ಲದ ಒಂದು ಯೋಚನೆಯ ನೆಳಲು ಅವನಿಗೆ ಕೈಕೇಯಿಯ ವಕ್ರವಾದ ದುಷ್ಟಮಾರ್ಗವನ್ನು ನೆನೆಸಿಕೊಂಡಾಗ ಬರುವುದಾದರೂ ಕೂಡಲೇ ತನ್ನನ್ನು ಹೇಗೆ ತಿದ್ದಿಕೊಳ್ಳುತ್ತಾನೆ ಎಂಬ ಸಂದರ್ಭದಲ್ಲಿ ಇದನ್ನು ಕಾಣಬಹುದು. ತನ್ನ ಸವತಿಯರನ್ನು ನಾಶಮಾಡುವುದಕ್ಕೂ ಅವಳು ಯತ್ನಿಸಬಹುದು ಎನ್ನುವವರೆಗೂ ಅದು ಹೋಗುತ್ತದೆ. ಸೀತೆಯನ್ನು ಹುಡುಕಿ ತರುವ ಸಂದರ್ಭದಲ್ಲಿ ನೆರವಾಗುತ್ತೇನೆಂದು ಸುಗ್ರೀವನು ತಾನು ಕೊಟ್ಟ ಮಾತನ್ನು ಒಪ್ಪಿಕೊಂಡ. ಲಕ್ಷ್ಮಣನಲ್ಲಿ ಕಂಡು ಬರುವ ದುರ್ಬಲತೆಯೆಲ್ಲ ರಾಮನಿಗಾಗಿ. ಅಣ್ಣನಲ್ಲಿದ್ದ ಪ್ರೀತಿಯೂ ಭಕ್ತಿಯೂ ಅದಕ್ಕೆ ಕಾರಣ. ಬೇಗ ಆ ದೌರ್ಬಲ್ಯಗಳು ತೊಲಗುವುವು. ಇತ್ತ ರಾಮನೇ ರೊಚ್ಚಿಗೆದ್ದಾಗಲೋ ಅಥವಾ ಸ್ವಾಸ್ಥ್ಯ ತಪ್ಪಿದಂತೆ ನಡೆದುಕೊಂಡಾಗಲೂ ಅವನ ನಿಜಧಾತು ಗುಣವನ್ನು ಅವನಿಗೇ ತಂದುಕೊಡಬಲ್ಲವನು ತಮ್ಮ ಲಕ್ಷ್ಮಣನೊಬ್ಬನೇ. ಪುರಾಭೂತ್ವಾ ಮೃದುರ್ದಾಂತಃ ಸರ್ವಭೂತ ಹಿತೇರತಃ ನಕ್ರೋಧ ವಶಮಾಪನ್ನ ಪ್ರಕೃತಿಂ ಹಾತುಮರ್ಹಸಿ. ನೀನು ಮೃದುವಾಗಿ ಉದಾರನಾಗಿ ಇರುತ್ತಿದ್ದವನು. ಎಲ್ಲ ಪ್ರಾಣಿಗಳಿಗೂ ಹಿತವಾದ್ದನ್ನೇ ಮಾಡುವುದರಲ್ಲಿ ತೊಡಗಿದವನು. ಕ್ರೋಧಕ್ಕೆ ಈಡಾಗಬಾರದು. ನಿನ್ನ ಸ್ವಭಾವಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು. ಕಾರ್ಯವನ್ನು ನಡೆಸದೆ ಮರೆತು ತಡೆದಾಗಲೂ, ವಿಶೇಷವಾಗಿ ದೊಡ್ಡ ಗುಂಪು ಕಟ್ಟಿಕೊಂಡು ಭರತನು ಬರುತ್ತಿದ್ದಾನೆ ಎಂದು ಲಕ್ಷ್ಮಣನ ಮನಸ್ಸಿನಲ್ಲಿ ಕಳವಳವೆದ್ದು ನಿಜವಾಗಿ ದುರುದ್ದೇಶದಿಂದಲೇ ಬರುತ್ತಿರಬೇಕೆಂದು ಯೋಚಿಸುತ್ತಾ ಅವನನ್ನು ನಾಶಮಾಡಲು ರಾಮನ ಅಪ್ಪಣೆ ಬೇಡಿದಾಗಲೂ ಇಂಥವೇ ಸನ್ನಿವೇಶ ಕಾಣಿಸಿಕೊಳ್ಳುತ್ತದೆ. ರಾಮನ ಮಾನವ ಹೃದಯ ಪರಿಜ್ಞಾನವನ್ನು ಧಾರ್ಮಿಕ ತಕ್ಕತನಗಳನ್ನು ಸ್ಥಾಪಿಸಲು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಸಂಗಗಳು ಇವು. ಸೀತೆಗೂ ಅವನು ಕರುಣಾಳುವೆ. ಆಕೆಯ ಶೀಲ, ಸ್ವಭಾವ ಅವನಿಗೆ ಗೊತ್ತು. ನ ವಿಹಾತುಂ ಮಯಾ ಶಕ್ಯಾ ಕೀರ್ತಿರಾತ್ಮವತಾ ಯಥಾ. ವೀರನಾದವನು ತನ್ನ ಮಾನ ಕೀರ್ತಿ ಉಳಿಯದಂತೆ ನಡೆದುಕೊಳ್ಳುವುದು ಹೇಗೆ ಅಶಕ್ಯವೋ ಹಾಗೆ ನೀನಿಲ್ಲದೆ ಇರಲಾರೆ. ಒಂದು ಸಲ, ನೀನು ಶೈಲೂಷ, ಒಬ್ಬ ನರ್ತಕ, ಪುರುಷ ವೇಷದಲ್ಲಿರುವ ಹೆಣ್ಣು, ಪುರುಷ ವಿಗ್ರಹ ಎಂಬವರೆಗೂ ಸೀತೆ ಅವನನ್ನು ಕರೆಯ ಹೋಗುತ್ತಾಳೆ. ತನ್ನೊಡನೆ ಅವಳನ್ನು ಕರೆದುಕೊಂಡು ಹೋಗುವುದಿಲ್ಲವೆಂದಾಗ ಅವಳು ಎಷ್ಟು ನಿರಾಶಾಗ್ರಸ್ತಳಾಗುತ್ತಾಳೆ ಎಂಬುದು ಇದರಿಂದ ಅವನಿಗೆ ಅರ್ಥವಾಗುತ್ತದೆ. ತನಗೇ ಕೋಪ ಬಂದಾಗ ಚಂಡಿಸುವಂತೆ ರಾಮನು ಮಾತಾಡಬಲ್ಲ. ಅತಿಗೆ ಹೋದಾಗ ಪ್ರಾಯೋಪವೇಶ ಮಾಡುತ್ತೇನೆನ್ನುತ್ತಾನೆ. ಮುಂದಿಳಿವಿಗಾಗಿ ಲಂಕೆಯನ್ನು ಶೋಧಿಸಲು ಸುಗ್ರೀವನು ಪ್ರಯತ್ನಿಸಿದಾಗ ರಾವಣನನ್ನು ಕಂಡಕೂಡಲೇ ಅವನ ಮೇಲೆ ಬಿದ್ದು ಅವನ ಕಿರೀಟವನ್ನು ಹಾರಿಸುತ್ತಾನೆ. ವಾನರಪಾಳೆಯಕ್ಕೆ ಅವನು ಹಿಂತಿರುಗಿದಾಗ ಇದು ಅವಿವೇಕವೆಂದು ಸೈನ್ಯದ ನಾಯಕನಿಗೆ ಇಂತಹ ಆಲೋಚನಾಶೂನ್ಯ ನಡತೆ ಒಪ್ಪದೆಂದು ಕುಕ್ಕಿ ನುಡಿಯುತ್ತಾನೆ. ಒಂದು ದಿನದ ಬಲವಾದ ಯುದ್ಧ ನಡೆದು ಸಂಜೆಯ ಹೊತ್ತಿಗೆ ರಾವಣನು ಆಯಾಸಗೊಂಡಂತೆಯೂ ಅವನ ರಥದ ಕುದುರೆಗಳು ಹತ್ತು ರಾಮಾಯಣದಲ್ಲಿ ಪ್ರಾಯೋಪವೇಶದ ಮೂರರಿಂದ ನಾಲ್ಕು ಪ್ರಸಂಗಗಳು ಕಾಣಿಸಿ ಕಡೆಗೆ ವ್ಯರ್ಥವೆಂದು ಅವನ್ನು ಕೈಬಿಡುತ್ತಾರೆ. ಕ್ಷತ್ರಿಯ ನಡತೆಯಲ್ಲಿ ಇದು ತಪ್ಪು ನಡತೆ ಎಂಬಂತೆ. ಚಿತ್ರಕೂಟದಲ್ಲಿ ಭರತನಿಗೆ ಬೇಡವೆಂದು ಅವನು ಹೇಳಿದ್ದು ಒಂದು. ತಾನೇ ತನ್ನ ಜೀವನವನ್ನು ಬಿಡುತ್ತೇನೆಂದುಕೊಂಡ ತಾನು ಪ್ರಾಣ ಕಳೆದುಕೊಂಡರೆ ತಂದೆಗೂ ಕೈಕೆಗೂ ಕೊಟ್ಟ ಮಾತನ್ನು ನಡೆಸಲಾರದಾಗುತ್ತದೆ ಎನ್ನಿಸುತ್ತದೆ. ಸ್ವರ್ಗದಲ್ಲಿರುವ ತನ್ನ ತಂದೆಗೆ ವಾನರ ಸ್ನೇಹಿತರು ವಿಭೀಷಣನು ಅವನನ್ನು ಸಮಾಧಾನಕ್ಕೂ ಕ್ರಿಯಾಪ್ರವೃತ್ತಿಗೂ ಪುನಃ ತರಬೇಕಾಯಿತು. ಲಕ್ಷ್ಮಣನು ನಿಜವಾಗಿ ಸತ್ತಿಲ್ಲ ಎಂದು ಅವರು ತಿಳಿಸುತ್ತಾರೆ. ಸೀತೆ ಮತ್ತು ಹನುಮಂತನ ಒಂದೆರಡು ಪ್ರಸಂಗಗಳು ಪುನಃ ಅಂಥವೇ.